ಬಂಧುಗಳೇ ನಮಸ್ಕಾರ. ನಾನು ಸುಗಟೂರು ಮಂಜುನಾಥ್ ಮಾತಾಡ್ತಾ ಇದ್ದೀನಿ, Karnataka Drivers and Owners Welfare Association ಇಂದ. ಒಂದು ನೋವಿನ ವಿಚಾರ ಇದೆ. ನಮ್ಮ ಚಾಲಕರು ಇದನ್ನ ಕೇಳಿಸ್ಕೊಂಡು ಈ ವಿಡಿಯೋನ ರಾಷ್ಟ್ರದ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತ ಕರ್ಸ್ಕೊಳ್ಳುವಂತ ನರೇಂದ್ರ ಮೋದಿ ಅವರು ಇರ್ಬೋದು, ಅಮಿತ್ ಶಾ ಅವರು ಇರ್ಬೋದು, ನಿತಿನ್ ಗಡ್ಕರಿ ಅವರು ಇರ್ಬೋದು, ನಮ್ಮ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, DKಶಿ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಮತ್ತೆ ನಮ್ಮ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಸಾಹೇಬ್ರವ್ರಿಗೂ ತಲುಪೋ ತರ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ಈ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಲಿಂಗದಹಳ್ಳಿ ಅನ್ನುವಂಥ ಒಂದು ಭಾಗದಲ್ಲಿ ಒಂದು 100ರಿಂದ 150 ಗೂಡ್ಸ್ ವೆಹಿಕಲ್ಗಳಿದಾವೆ. ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಬಿಸ್ನೆಸ್ ಇಲ್ಲ ಅಂತೇಳಿ ಪಾಪ ಅವರು ತಮ್ಮ ಹೊಟ್ಟೆ ಪಾಡ್ಗೋಸ್ಕರ ಆ ಗಾಡಿಗಳನ್ನ ತೆಗೆದುಕೊಂಡು ತಮಿಳುನಾಡು ಭಾಗದಲ್ಲಿ ವಲಸೆ ಹೋಗಿರ್ತಾರೆ. ಊಟ ತಿಂಡಿಗೆ ತುಂಬಾ ಕಷ್ಟ ಇರ್ತದೆ, ಗಾಡಿ EMI ಕಟ್ಟಕ್ ಆಗ್ತಿರಲ್ಲ, ಬದುಕು ತುಂಬಾ ಕಷ್ಟ ಅನ್ಸಿ ಅವರು ಗಾಡಿಗಳ ಸಮೇತ ವಲಸೆ ಹೋಗಿದ್ದಾರೆ, ವೆಹಿಕಲ್ ಸಮೇತ ವಲಸೆ ಹೋಗಿದ್ದಾರೆ. ಏನಾಗಿದೆ ಅಲ್ಲಿ, ಈ ತಮಿಳುನಾಡಿಂದ ಈ ಗೂಡ್ಸ್ ವೆಹಿಕಲ್ಗಳಲ್ಲಿ ತರಕಾರಿಗಳನ್ನ ಹಾಕೊಂಡು ಬರ್ತಾರೆ ಪ್ರತಿನಿತ್ಯ ರಾತ್ರಿ 1ರಿಂದ 2 ಗಂಟೆ ವ್ಯಾಪ್ತಿಯಲ್ಲಿ. ಆ ಸಮಯದಲ್ಲಿ ಹೊಸೂರು ಭಾಗದ ಅತ್ತಿಬೆಲೆ ಚೆಕ್ ಪೋಸ್ಟ್ನ ಪಾಸ್ ಮಾಡಿ ಬರ್ತಾರೆ. ಅವ್ರಿಗೆ ತಮಿಳುನಾಡಿನ ಯಾವುದೇ ಚೆಕ್ ಪೋಸ್ಟ್ನವ್ರದ್ದು ಸಮಸ್ಯೆ ಇಲ್ಲಂತೆ. ಈ ತಮಿಳುನಾಡವರು ಯಾರೂ ಸಮಸ್ಯೆ ಮಾಡಲ್ಲಂತ. ಅದು ನೋಡಿ, ಕರ್ನಾಟಕ ರಿಜಿಸ್ಟ್ರೇಷನ್ ಗಾಡಿಗಳಾಗಿದ್ರೂ ಸಹ ತಮಿಳುನಾಡವರು ಏನೂ ಸಮಸ್ಯೆ ಮಾಡ್ತಾ ಇಲ್ವಂತೆ. ಸಮಸ್ಯೆ ಮಾಡ್ತಿರೋದೇನು ಅಂತಂದ್ರೆ ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ಅಂತ. ಇದು ಮೂರನೇ ಬಾರಿ ಕಂಪ್ಲೇಂಟ್ ಬರ್ತಾರಂತದ್ದು. ಈ ಅತ್ತಿಬೆಲೆ ಚೆಕ್ ಪೋಸ್ಟ್ ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂದ್ರೆ, ಅದು ಟೈಮಿಂಗ್ಸ್ ವೆಹಿಕಲ್. ಆ ಟೈಮಿಂಗ್ಸ್ ಒಳಗಡೆ ಆ ಒಂದು ಆ ತರಕಾರಿಯನ್ನ ಆ ಒಂದು ಮಾರ್ಕೆಟ್ಗೆ ತಲುಪಿಸಬೇಕಾದ್ದು ಡ್ರೈವರ್ಗಳ ಜವಾಬ್ದಾರಿಯಾಗಿರುತ್ತೆ. ರಾತ್ರಿ ಹಗಲು ನಿದ್ರೆ ಕೆಟ್ಟು ಕೆಲಸ ಮಾಡ್ತಿರ್ತಾರೆ. ಈಗ ರಾತ್ರಿ ಲೋಡ್ ಮಾಡ್ಕೊಂಡ್ಬಂದು ಬೆಂಗಳೂರಲ್ಲಿ ಅನ್ಲೋಡ್ ಮಾಡಿ ಮತ್ತೆ ಆ ಗಾಡಿನ ತಗೊಂಡು ಮತ್ತೆ ಬೆಂಗಳೂರಲ್ಲಿ ಸರಿ ಲೋಡಿಂಗ್ ಪಾಯಿಂಟ್ ತಗೊಂಡು ಹೋಗ್ಬೇಕು. ಅಂದ್ರೆ ನಿದ್ರೆ ಕೆಟ್ಟೆ ಜೀವನ ಮಾಡ್ತಿದ್ದಾರೆ ಅವರು ಡ್ರೈವರ್ಗಳು. ಈ RTO ಅವ್ರು ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಮಾಮೂಲ್ಗೋಸ್ಕರ, ಅಂದ್ರೆ ಡೈಲಿ ಕಲೆಕ್ಷನ್ಗೋಸ್ಕರ ಆ ಗಾಡಿಗಳನ್ನ ಗಂಟೆಗಟ್ಟಲೆ ನಿಲ್ಸ್ಕೊಂಡು ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ. ಇನ್ನು ಜಾಸ್ತಿ ಮಾತಾಡಕ್ ಹೋದ್ರೆ ಹೊಡೆಯುವಂಥದ್ದು, ಆಮೇಲೆ ಲಂಚ ತುಂಬಾ ಟೋಟಲಿ ಕ್ಲಿಯರ್ ಆಗಿ ಇದು ಈಸ್ಕೊಂತಿದ್ದಾರೆ, ಹೊಡೆದು ಇಸ್ಕೊಳ್ತಾ ಇದ್ದಾರೆ ಲಂಚನ, ಕೇಳಿಸ್ಕೊಂತ ಇಲ್ಲ, ಹೊಡೆದು ಇಸ್ಕೊಳ್ತಾ ಇದ್ದಾರೆ. ಡ್ರೈವರ್ಗಳನ್ನ ಹೊಡೆದು ಹೊಡೆದು ಇಸ್ಕೊಳ್ತಾ ಇದ್ದಾರೆ. ಕೆಲವರು ಮಾತ್ರ ಈ ವಿಷಯಗಳನ್ನ ಆಚೆ ಹಾಕ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಲಿಂಗದಳ್ಳಿ ಭಾಗದ ಯಾವ್ದೆಲ್ಲ ಡ್ರೈವರ್ಸ್ ಇದ್ದೀರಿ, ಇವತ್ತೇನೋ ತಮಿಳ್ನಾಡಿಂದ ಗೂಡ್ಸು ನೀವು ತುಂಬ್ಕೊಂಡ್ ಬರ್ತಾ ಇದ್ದೀರಿ ತರಕಾರಿಗಳನ್ನ, ನಿಮ್ಮನ್ನ ಹೊಡೆದಂತ ದಿನ ಎಲ್ಲಾ ಗಾಡಿಗಳನ್ನ ಚೆಕ್ ಪೋಸ್ಟ್ ಅಲ್ಲಿ ನಿಲ್ಲಿಸಿ ಇಮಿಡಿಯೇಟ್ ಆಗಿ ಸ್ಥಳೀಯ ಪೊಲೀಸರನ್ನ ಕರೆಸಿ ಅಲ್ಲೇ ನೀವು ಧರಣಿ ಕೂತ್ಕೊಬಿಡಿ, ಸ್ಪಾಟ್ ಅಲ್ಲೇ ಕೂತ್ಕೊಬಿಡಿ, RTO check post ಅಲ್ಲೇ ಕೂತ್ಕೊಬಿಡಿ.
ನೀವೇನ್ ಮಾಡಿ, ಇಮಿಡಿಯೇಟ್ ಆಗಿ ಪೊಲೀಸವ್ರನ್ನ ಕರ್ಸ್ಕೊಳ್ಳಿ. ಪೊಲೀಸವ್ರಿಗೆ ಇಂಟಿಮೇಷನ್ ಮಾಡೋದು ನಿಮ್ ಧರ್ಮ. ಯಾಕಂದ್ರೆ ಅದೇ RTO ಅವ್ರು ಹೇಳ್ತಾರೆ, ನಮ್ಮ ಕೆಲಸಕ್ಕೆ ಅಡ್ಡಿಪಡಿಸಿದ್ರು ಅಂತೇಳಿ ನಿಮ್ಮ ಮೇಲೆ ಕೇಸ್ ಮಾಡ್ತಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು, ನಮ್ಮನ್ನು ಹೊಡೆದಿದ್ದಾರೆ ಸ್ವಾಮಿ ಅಂತೇಳಿ ಗಾಡಿ ಸಮೇತ ಅಲ್ಲೇ ಕೂತ್ಕೊಳ್ಳಿ. ಅವತ್ತು ಏನು ಆ ಗೂಡ್ಸ್ ಇದೆಯಲ್ಲ, ಆ ಗೂಡ್ಸಲ್ಲಿ ಅದರಲ್ಲಿ ಏನು ನಿಮ್ದು ಲೋಡಲ್ಲಿ ಏನು ತರಕಾರಿಗಳಿದೆಯಲ್ಲ, ಅಷ್ಟು ದುಡ್ಡನ್ನ ಅಲ್ಲಿ ಕೆಲಸ ಮಾಡುವಂತ RTO ಅಧಿಕಾರಿಗಳ ಪೇಮೆಂಟ್ ಅಲ್ಲಿ ಕಟ್ ಮಾಡೋ ಲೆವೆಲ್ಗೆ ಕೆಲಸ ಮಾಡ್ಬೇಕು ನೀವು. ಏನ್ರಿ ಅನ್ಯಾಯ ಇದು? ಇದೇನ್ ತಾಲಿಬಾನ ಅಥವಾ ಪಾಕಿಸ್ತಾನ? ಕೂಲಿ ಮಾಡಿ ತಿನ್ನೋ ಡ್ರೈವರ್ಗಳನ್ನ ಹಿಡ್ಕೊಂಡು ಹೊಡಿತೀರ ಅಂತಾರೆ. ಯಾರ್ರೀ ಅದು RTO? ಯಾರ್ರೀ ಅವ್ರಿಗೆ ಅಷ್ಟೊಂದು ರೈಟ್ಸ್ ಕೊಟ್ಟಿರೋದು? RTO ಅವ್ರಿಗೆ ಯಾರ್ರೀ ಹೊಡೆಯೋ ರೈಟ್ಸ್ ಕೊಟ್ಟಿರೋದು? ಕರ್ನಾಟಕದಲ್ಲಿ ಏನ್ರಿ ನಡೀತಾ ಇದೆ? ಡ್ರೈವರ್ಗಳಂದ್ರೆ ಏನ್ ಗುಲಾಮ್ರ ಅನ್ಕೊಂಡ್ಬಿಟ್ಟಿದೀರಾ ನೀವುಗಳು? ಏನ್ ನೋಡ್ರಪ್ಪ, ಈ ವಿಡಿಯೋನ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೂ ಕಳಿಸ್ತಾ ಇದ್ದೀನಿ, DK Shivakumar ಅವ್ರಿಗೂ ಕಳಿಸ್ತಾ ಇದ್ದೀನಿ. ಯಾರಿಗ ಅನ್ಯಾಯ ಆಗಿದೆಯಲ್ಲ, ನೀವೇನು ನಿಮ್ಮ ಅಮ್ಮನು ಅಕ್ಕನಂತೆಲ್ಲ ಬೈಸ್ಕೊಂಡು ಒಡ್ಸ್ಕೊಂತೀರಲ್ಲ ನೀವು, ನಿಮ್ಮ ಮೈಯಲ್ಲಿ ರಕ್ತ ಇದ್ರೆ, ಆ ರಕ್ತದಲ್ಲಿ ಸ್ವಾಭಿಮಾನ ಇದ್ರೆ ಇಮಿಡಿಯೇಟ್ ಆಗಿ ಪೊಲೀಸ್ ಕಂಪ್ಲೇಂಟ್ ಮಾಡಿ RTO ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸೋ ಲೆವೆಲ್ ಕೆಲಸ ಮಾಡ್ರಿ ನೀವು. ನಿಮ್ಗೆ ಗೊತ್ತಿದೆ RTO ಅವರು ಲಂಚ ತಗೊಳ್ಳದೆ ಏನೂ ಮಾಡಲ್ಲ. ಲಂಚ ತಗೊಂಡು ಯಾಕ್ರಿ ಹೊಡಿತೀರಿ ನೀವು ಡ್ರೈವರ್ಗಳನ್ನ? ವಿಡಿಯೋ ಮಾಡ್ಕೊಳಕ್ ಹೋದ್ರೆ ಫೋನ್ ಕಿತ್ಕೊಳ್ತೀರಂತೆ, ಫೋಟೋ ತಗೊಳಕ್ ಹೋದ್ರೆ ಫೋನ್ ಕಿತ್ಕೊಳ್ತೀರಂತೆ, ಸಾಕ್ಷಿ ಪುರಾವೆಗಳಿಲ್ಲದೆ ಡ್ರೈವರ್ಗಳನ್ನ ಹೊಡಿತೀರಾ ನೀವು? ಚೇಸ್ ಮಾಡ್ಕೊಂಡು ಬಂದು ಹಿಡಿತೀರಂತೆ. ಏನ್ ಕಳ್ರೇನ್ರಿ ಅವರು ಡ್ರೈವರ್ಗಳು? ಏನ್ ಕಳ್ತನ ಮಾಡ್ತಿದಾರ? ಏನ್ ಸ್ಮಗ್ಲಿಂಗ್ ಮಾಡ್ತಿದಾರ ಡ್ರೈವರ್ಗಳು? ತುಂಬಾ ಅನ್ಯಾಯ ಆಗ್ತಾ ಇದೆ ಸ್ನೇಹಿತರೆ. ಮಾಧ್ಯಮಗಳು ಗೊತ್ತಿದೆ ಮಾಧ್ಯಮಗಳಿಗೆ, ಬಟ್ ಮಾಧ್ಯಮಗಳು ಚಾಲಕರು ಸಪೋರ್ಟ್ ಮಾಡ್ತಾ ಇಲ್ಲ. ನಮ್ಮ ಸರ್ಕಾರ ದಯವಿಟ್ಟು ಯಾರೋ ಈ ಒಂದು ವಿಡಿಯೋ ನೋಡಿರ್ತೀರಲ್ಲ ಮಹಾನ್ ಭಾವರುಗಳು, ನೀವು ನಿಜವಾಗ್ಲೂ ಸಹಕಾರ ಕೊಡಬೇಕು. ಆ ಡ್ರೈವರ್ಗಳು ಕಣ್ಣೀರು ಹಾಕ್ತಾರ್ರಿ, ಒತ್ತಲ್ದೊತ್ತಲ್ಲೆಲ್ಲ ನಿದ್ದೆ ಕೆಟ್ಟು ಕೆಲಸ ಕಾರ್ಯ ಮನೆ ಮಠ ಬಿಟ್ಟು ಆ ಗಾಡಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ಆ ಗಾಡಿಗಳು EMI ಕಟ್ಟೋದಕ್ಕೋಸ್ಕರ ರಾತ್ರಿಯಾಗಲೂ ನಿದ್ದೆ ಕೆಟ್ಟ ಕೆಲಸ. ಅವ್ರ ಶಾಪಗಳು ನಿಮ್ಗೆ ತಟ್ಟಿದ್ರೆ ನಿಮ್ಮ ಕುಟುಂಬಗಳು ಉದ್ಧಾರ ಆಗಲ್ಲ ರೀ. ಆ ಡ್ರೈವರ್, ಆ ಕೂಲಿ ಮಾಡೋ ಡ್ರೈವರ್ಗಳು ಶಾಪಗಳು ನಿಮ್ಗೆ ತಟ್ಟಿದ್ರೆ ಉದ್ಧಾರ ಆಗಲ್ಲ ರೀ. ನೀವು ನಿಜವಾಗ್ಲೂ ಉದ್ಧಾರ ಆಗಲ್ಲ. ಏನೋ 100 ರೂಪಾಯಿ 200 ರೂಪಾಯಿ ಈಸ್ಕೊಳ್ಳೋದು ನಾವು ನೋಡಿದೀವಿ. ಅದೇನ್ರಿ ದುಡ್ಡು ಇಸ್ಕೊಂಡು ಹೊಡಿತೀರಾ ಡ್ರೈವರ್ಗಳನ್ನ ಅಂತಂದ್ರೆ ಯಾರ್ರೀ ಅಧಿಕಾರ ಕೊಟ್ಟಿದ್ ನಿಮ್ಗೆ? ದಯವಿಟ್ಟು ಡ್ರೈವರ್ಗಳು ಜಾಗೃತರಾಗಬೇಕು. ಅಲ್ಲೇ ಇಮಿಡಿಯೇಟ್ ಲೈವ್ ಮಾಡಬೇಕು ನೀವು, ಬಿಡಬಾರ್ದು. ಅದೇನಾಗುತ್ತೋ ಹಾಗೆ ಬಿಡ್ಲಿ ನೋಡೋಣ. ಇಮಿಡಿಯೇಟ್ ಲೈವ್ ಮಾಡಿ, ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿ, ನಾವು ಬರ್ತೀವಿ, ಅಷ್ಟೊತ್ತಿನಲ್ಲಿ ನಾವು ಬರ್ತೀವಿ.